Puneeth sir ಜೊತೆ ಮಾಡಿದಿರಿ.
ಹಾಂ, ಪುನೀತ್ ಸರ್ ಜೊತೆ ಜೇಮ್ಸ್ ಮಾಡಿದೆ ಸರ್ ನಾನು.
ಓಕೆ, ಲಾಸ್ಟ್ ಮೂವಿ.
ಹ್ಞೂ ಹಾಂ, ಚೇತನ್ ಸರು ಚೇತನ್ ಸರು ನನ್ನ ಸುಮಾರು ಅವ್ರ ಸಿನಿಮಾದಲ್ಲಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ತಾನೆ ಇದ್ರು ಪಾಪ, ತುಂಬ ಪ್ರೀತಿ ಅವ್ರಿಗೆ ನನ್ನ ಮೇಲೆ.
ಹಾಂ
ಜೇಮ್ಸಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಇದೆ ಮಾಡು ಅಂತಂದ್ರು. ಅಯ್ಯೋ ನನಗೆ ಪುನೀತ್ ಸರ್ ಜೊತೆ ಸಣ್ಣದಾದ್ರೆ ನಿಂತ್ಕೊಳ್ಳೋದಾದ್ರೆ ಸಿಕ್ಕರೆ ಸಾಕು ಅನ್ನೋದು ಒಂಥರ. ಸೊ ಒಂದು ಕ್ಯಾರೆಕ್ಟರ್ ಚೆನ್ನಾಗಿದೆ ಆ್ಯಕ್ಚುಲಿ ಹೋದ್ಮೇಲೆ ಅಲ್ಲಿ ಒಂದಿನ ಕ್ಯಾರೆಕ್ಟರ್ ನನಗೆ ಡೈರೆಕ್ಟರ್ ಪುನೀತ್ ಡೈರೆಕ್ಟ್ ಪುನೀತ್ ಸರ್ ಜೊತೆನೇ ಮಾತಾಡೋಂಥ ಒಂದು ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅವ್ರಿಗೆ ಫೋಟೋ ಎಲ್ಲ ತೋರಿಸಿ ಮದುವೆಗೆ ಏನೋ ಒಂದು ಕ್ಯಾರೆಕ್ಟರ್ ತೋರಿಸೋಂಥ ಒಂದು ಕ್ಯಾರೆಕ್ಟ್ರು. ಡೈಲ್ ಅವ್ರು ಎಷ್ಟು ಚೆನ್ನಾಗಿ ಎಷ್ಟು ಸರಳವಾಗಿ ಒಂದು ವ್ಯಕ್ತಿ ಅಂತಂದರೆ ಅದು ಎಲ್ರಿಗೂ ಗೊತ್ತಿರೋದೇ ಬಿಡಿ, ನಾವು ಎಷ್ಟು ಹೇಳಿದ್ರು ಕಮ್ಮಿನೇ, ಬಟ್ ನನಗಾಗಿರೋ ಅನುಭವನೇ ಹೇಳ್ತೀನಿ ನಾನು.
ಅದು ನಿಮ್ಮ ಅನುಭವ.
ಹಾಂ, ನಮಗೆ ಅಲ್ಲಿ ಸ್ಪಾಟ್ಗೆ ಹೋದಾಗ ಏ ರಂಗಣ್ಣ ಸರ್ ನನಗೆ ಸುಮಾರು ಜೊತೆ ಮಾಡಿದ್ದೀನಿ ಸರ್, ಅವ್ರು ಪಾಪ ನನಗೆ ಒಂಥರ ಬಾಡಿ ಗಾರ್ಡ್ ಇದ್ದಂಗೆ ಅವ್ರು ನನಗೆ.
ಹಾಂ, ಪರಿಚಯದವರು,
ಸೊ ಅವರು ಈ ಜಿ ಜಿ ಅಂತ ಇವರು ಕಾಮಿಡಿ ಕಿಲಾಡಿಯಲ್ಲಿ ಮಾಡ್ತಿದ್ರು ಅಂತ ಪುನೀತ್ ಸರ್ಗೆ ಹೇಳ್ತಿದ್ರು.
ಕಾಮಿಡಿ ಪರಿಚಯ ಮಾಡಿಕೊಟ್ರು.
ಹೇಳಿ ಹೇ ನಾನು ನೋಡಿದ್ದೀನಿ ಇವ್ರದ್ದೆಲ್ಲ ಅಂತಾರೆ.
ಓಕೆ.
ಕಾಮಿಡಿ ಕಿಲಾಡಿ ನೋಡ್ತಿದ್ರಂತೆ ಅವರು, ಖುಷಿ ಪಡ್ತಿದ್ರು ನೋಡಿ ಭಾಳ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಆಕ್ಟ್ರ್ ಇವ್ರು ಹಾಗೀಗೆ ಅಂತೆಲ್ಲ ಬೆನ್ ತಟ್ಟಿದ್ರು.
ಹ್ಮ್ ಹ್ಮ್ ಫಸ್ಟ್ ಟೈಮ್ ಭೇಟಿ ನಿಮ್ದು ಅವ್ರ ಜೊತೆ?
ಅದಾದ್ಮೇಲೆ ಹೌದು, ಅಷ್ಟು ಎಷ್ಟೋ ವರ್ಷದ ಪರಿಚಯ ನಂಗೆ ಮಾತಾಡ್ತಾರೆ ಅವ್ರು.
ಹಾ.
ನನಗಂತಲ್ಲ ಬಿಡಿ, ಎಲ್ರಿಗೂ ಹಂಗೆ ಮಾತಾಡೋದು. ಬಟ್ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ನಾನು ಇನ್ನೂ ಎಕ್ಸೈಟ್ಮೆಂಟ್ ಆಗಿ ಯಾಕೆ ಮಾಡ್ಬಿಡೆ, ನಾನು ಚೆನ್ನಾಗಿ ಮಾಡ್ಬಿಟ್ಟೆ ಇಲ್ಲ ಅನ್ಸುತ್ತೆ.
ಹ್ಮ್
ಹ್ಞೂ, ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ಅದಾದ್ಮೇಲೆ ಶಾರ್ಟ್ ಮುಗಿದಾದ್ಮೇಲೆ ಬ್ರೇಕ್ ಟೈಮಲ್ಲಿ ನಾನು ಫೋಟೋ ತೆಗ್ಸ್ಕೋಬೇಕು ಅಂತ ಹಿಂಗೆ ಹೋಗ್ತಾ ಇದ್ದೆ. ಅಷ್ಟು ದೂರ ಬರ್ತಾಯಿದ್ರು ಅವ್ರು. ಬರ್ತಿದ್ದಂಗೆ ನನ್ನ ಮನಸ್ಸಲ್ಲಿರೋದು ಹೆಂಗೆ ಗೊತ್ತಾಯ್ತು ಅವ್ರಿಗೆ ಗೊತ್ತು, ಫೋಟೋನ ಬಾ ಜಿಜಿ ಅಂತೇಳಿ ಕರೆದ್ಬಿಟ್ರು.
ಹ್ಮ್ ಹ್ಮ್
ನೋಡಿ ಅವತ್ತೇ ಪರಿಚಯ ಆಗಿರೋದು, ಅಷ್ಟು ಎಷ್ಟೋ ವರ್ಷ ಥರದ ಜಿಜಿ ಬಾ ಇಲ್ಲಿ ಯಾಕೆ ಬಾ ಇಲ್ಲಿ ಅಂತ, ಈ ಕಡೆ ಬಾ, ಈ ಕಡೆ ಲೈಟ್ ಇಲ್ಲ, ಹಿಂಗೆ ಬಾ ಹಿಂಗಂತ ಅವ್ರ ಹೆಗಲ ಮೇಲೆ ಲೈಟ್ ಹಾಕೊಂಡು ಅವ್ರು ಸೆಲ್ಫಿ ಇಟ್ಕೊಂಡು ಕೊಟ್ರು.
ಹ್ಮ್ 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 down to earth person.
ಹಾಂ, ನನಗೆ ಅವ್ರದ್ದು ಆ ಘಟನೆ ಆದಾಗ ನೆನಪು ಬಂದಿದ್ದೆ ಅದು ಸರ್.
Hmm ಬಟ್ ಆ ಸಿನಿಮಾನೇ ಕಂಪ್ಲೀಟ್ ಆಗಿರಲಿಲ್ಲ ಆಲ್ಮೋಸ್ಟ್ ಅನ್ಸುತ್ತೆ.
ಕಂಪ್ಲೀಟ್ ಅವ್ರದ್ದಾಗಿತ್ತು ಅದೇ.
ಶೂಟಿಂಗ್ ಎಲ್ಲ ಆಗಿತ್ತು, ಬಟ್ ಇದೆಲ್ಲ ಆಗಿಲ್ಲ, ಡಬ್ಬಿಂಗ್ ಆಗಿರಲಿಲ್ಲ.
ಹ್ಞೂ, ಅದು ತುಂಬ ಇದಾಯಿತು ನಮಗೆ.
ಸರ್, ಫಸ್ಟ್ ಆ ಸುದ್ದಿ ಕೇಳಿದಾಗ ನೀವು ಎಲ್ಲಿ ಶೂಟಿಂಗ್ ಅಲ್ಲಿ ಇದ್ರ, ಹೆಂಗ್ ಅನಿಸ್ತು?
ಇಲ್ಲ, ಅವತ್ತು ಶೂಟಿಂಗ್ ಇರಲಿಲ್ಲ ಸರ್, ಮನೆಗೆ ಹೋಗ್ತಾ ಇದ್ದೆ. ಫೋ ಅದು ನಮ್ಮ ವೈಫು ರಿಲೇಟಿವ್ ಒಬ್ಬರು ಇನ್ಸ್ಪೆಕ್ಟರ್ ಇದ್ದಾರೆ ಸರ್, ಅವ್ರಿಗೆ ಮುಂಚೆನೇ ಗೊತ್ತಾಗಿತ್ತು. ಅವ್ರು ಹೇಳಿದ್ರು ಈ ಥರ ನಾವು ಏನೋ ಇರುತ್ತೆ ಹಾಸ್ಪಿಟ್ಲಿಗೆ ಸೇರಿರ್ತಾರೆ, ಸೊ ಯಾರು ನಂಬೋಕ್ಕೆ ಚಾನ್ಸ್ ಇಲ್ವಲ್ಲ ಸರ್, ಏನಾಗಿರುತ್ತೆ ಸರಿ ಹೋಗುತ್ತೆ.
ಯೂಶಲಿ ಹೌದು, ಸುಮ್ಮನೆ ಏನೋ ಆಗಿರುತ್ತೆ.
ಟಿವಿಯಲ್ಲಿ ಬಂದಾಗಲೂ ನಂಬೋಕೆ ಸರಿ ಇಲ್ಲ, ನಂಬೋಕೆ ರೆಡಿ ಇಲ್ಲ. ಕನ್ಫರ್ಮ್ ಆದಮೇಲೆ ತುಂಬ ಅಂದರೆ ಅದು ಹೇಳ್ಕೊಳಕ್ಕಾಗದೆ ಅಂತ ಒಂದು ಫೀಲ್, ಅದು ಎಲ್ರಿಗೂ ಆಗಿರುತ್ತೆ ಫೀಲು, ತುಂಬ ಇದಾಯಿತು.
ಹೌದು,
ಅದೇ ನಮಗೆ ಹಾಂ ಅದು ಕನ್ಫರ್ಮ್ ಆದಮೇಲೆ ಅದೇ ನಿಮ್ಗೆ ಹೇಳಿದ್ನಲ್ಲ, ಅವ್ರು ಅವ್ರ ನೆನಪಾದಾಗೆಲ್ಲ ನನಗೆ ಅವ್ರು ಹಿಂಗೆ ಕರ್ಕೊಂಬಂದು ಹಿಂಗೆ ಹಿಂಗೆ ಸೆಲ್ಫಿ ತೆಗೆದ್ರು ನೋಡಿ, ಅದು ನನ್ನ ಕಣ್ಮುಂದೆ ಬರುತ್ತೆ, ಪಿಕ್ಚರ್ ಬಂದಂಗೆ ಬರುತ್ತೆ ನನಗೆ.
ನಂಬಕ್ ಆಗದೆ ಅಂತ ವಿಚಾರ ಅದು.
ಎಷ್ಟು ಅಂಥ ಸರಳ ವ್ಯಕ್ತಿ ಎಷ್ಟು. ಆಮೇಲೆ ಶಿವಣ್ಣರ ಅವ್ರಿಗೆ ವಾಯ್ಸ್ ಕೊಟ್ಟಾಗ ನಾನು ಅದು ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೆ ಡೈರೆಕ್ಟರ್ ಸರಿ ಫೋನ್ ಮಾಡಿದೆ, ಚೇತನ್ ಸರ್ಗೆ ಫೋನ್ ಮಾಡಿದ್ದೀನಿ, ಮಾತಾಡೋಕ್ಕಾಗಿಲ್ಲ, ಅಳ್ತಾನೆ ಇದ್ದೀನಿ.
ಚೇತನ್ ಸರಿ ಮಾಡಿದ್ರೆ ಅದು
ಚೇತನ್ ಸರ್ಗೆ ಮಾಡಿ ಚೆನ್ನಾಗಿ ಬಂದಿದೆ ಸರ್ ಅಂತ ಹೇಳೋದಕ್ಕೆ. ಬಟ್ ಶಿವಣ್ಣರ ವಾಯ್ಸ್ ಇತ್ತಲ್ಲ, ಅವ್ರ ವಾಯ್ಸ್ ಮಿಸ್ಸಿಂಗ್ ಅಲ್ವಾ, ಅವ್ರ ವಾಯ್ಸ್ ಮಿಸ್ಸಿಂಗ್ ಮಾಡ್ಕೊಂಡು ಅದು ಅಳ್ತಾನೆ ಇದ್ದೀನಿ, ಮಾತಾಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಡ್ತು. ನಾನು ವೈಫ್ ಇಬ್ಬರು ಅಳ್ತಾ ಇದ್ದೀವಿ ಮನೇಲಿ. ಸೊ ತುಂಬ ಇದಾಯ್ತು. ಆಮೇಲೆ ಅದೇ ಸರ್ ಮಿಸ್ ಮಾಡ್ಕೋತಾ ಇದೀವಿ ಸರ್ ಅವ್ರ ವಾಯ್ಸ್, ನಾವು ಎಲ್ಲರೂ ಎಲ್ಲರೂ ಮಿಸ್ ಮಾಡ್ಕೊಂಡ್ರು ತುಂಬ.
ಹೇಳ್ಕೊಳಕ್ಕಾಗದಿರ್ತಕ್ಕಂಥ ಒಂದು ಫೀಲಿಂಗ್ ಅದು. ಅದು ನೆನ್ಸ್ಕೊಂಡ್ರೆ ಇವಾಗಲೂ ಕೂಡ ಹಂಗೆ ಆಗುತ್ತೆ ಬಿಡಿ. ಅದು ಅದು ನೆವರ್ ಎಂಡ್ ಅದು ನೋವು.
ಹೌದು,
ಕನ್ನ ಕನ್ನಡಿಗರ ಅದೊಂದು.
ಸುಮ್ಮನೆ ಅವ್ರು ಇದಾರೆ ಅಂತ ಅಂದ್ಕೊಂಡ್ರೆ ಸುಮ್ಮನಿದ್ರೆ ಇರ್ಬೋದು ಅಷ್ಟೇ.
ಎಸ್, ಅವ್ರು ಎಲ್ಲರ ಜೊತೆ ಇದ್ದಾರೆ ಸರ್ ಅಷ್ಟೇ. ಈಗ ಮೊನ್ನೆ ನಮ್ಮ ಸುದೀಪ್ ಸರ್ ತಾಯಿ ಸತ್ತಾಗ ತುಂಬ ಇದನ್ನು ಮಾಡ್ಕೊಂಡ್ರು, ನೋವು ಮಾಡ್ಕೊಂಡ್ರು. ಸಕ್ಸಸ್ ಎಲ್ಲ ಅವ್ರ ತಾಯಿ ನೋಡ್ತಾವ್ರೆ.
ಹೌದು ಹೌದು ಕರೆಕ್ಟ್. ಈ ಮ್ಯಾಕ್ಸ್ ಸಕ್ಸಸ್ ಅಲ್ಲಿ ಅವ್ರ ತಾಯಿ.
ಮ್ಯಾಕ್ಸ್ ಸಕ್ಸಸ್ ಅಲ್ಲಿ ಅವ್ರ ತಾಯಿ ಇದ್ದಾರೆ, ಎಲ್ಲ ಅಭಿಮಾನಿಗಳ ಹೃದಯದಲ್ಲಿ ಅವ್ರು ನೆಲೆಸಿದ್ದಾರೆ. ಸೊ ಹಾಗೆ ಕೂಡ ಪ್ರತಿಯೊ ಪ್ರತಿಯೊಬ್ಬ ಅಭಿಮಾನಿಗಳ ಹೃದಯದಲ್ಲಿ ಅವ್ರು ನೆಲೆಸಿದ್ದಾರೆ ಸರ್. ಅವ್ರ ಹೆಸರಲ್ಲಿ ಇವತ್ತು ಎಷ್ಟು ದೇವರ ಕಾರ್ಯಗಳನ್ನು ಮಾಡ್ತಾರೆ ನೋಡಿ.
ಹ್ಮ್
ಇಲ್ಲಿ ಶೂಟಿಂಗ್ ಮಾಡ್ತಿದ್ವಲ್ಲ, ಅಲ್ಲಿ ಒಂದು ಪೋಸ್ಟ್ ಹಾಕ್ತಿದ್ರು,
ಓಕೆ.
ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಕರಗೋತ್ಸವ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರಿನಲ್ಲಿ ಕರಗೋತ್ಸವ ಮಾಡ್ತಾವ್ರಂದ್ರೆ, ದೇವ್ರ ಕಾರ್ಯ ಮಾಡ್ತಾ ಇದಾರಂದ್ರೆ ಎಲ್ಲ ದೇವ್ರೇ ಅವ್ರು. ದೇವ್ರನ್ನ ನಾವ್ ಎಲ್ಲಿ ನೋಡೋಕ್ಕಾಗತ್ತೆ? ಒಳ್ಳೆ ಒಳ್ಳೆ ವ್ಯಕ್ತಿತ್ವದಲ್ಲೇ ದೇವ್ರು ನೋಡ್ಬೇಕು. ನಾವು ದೇವ್ರನ್ನ ನೇರವಾಗಿ ತೋರ್ಸಕ್ಕಾಗತ್ತಾ? ಈಗ ಮಕ್ಕಳು ಕೇಳ್ತವೆ, ನೀವೇನು ಹೇಳ್ದೆ ಅದು ಒಳ್ಳೇದು ಒಳ್ಳೇದಲ್ಲ ಕೆಟ್ಟದ್ದು ಅಂತ ಹೇಳ್ತಿರ್ತೀವಿ ನಾವು. ಮಕ್ಕಳು ಅಕಸ್ಮಾತ್ ಒಳ್ಳೇದು ಹೆಂಗಿರುತ್ತೆ ತೋರಿಸಿ ಅಂದ್ರೆ ಏನು ತೋರಿಸ್ತೀವಿ?
ಹ್ಮ್
ನನ್ನ ಪ್ರಕಾರ ಒಳ್ಳೇದು ಅಂತ ಒಳ್ಳೇದು ನೀನು ನೋಡ್ಬೇಕಂದ್ರೆ ಪುನೀತ್ ರಾಜ್ಕುಮಾರ್ ನೋಡು. ಪುನೀತ್ ರಾಜ್ಕುಮಾರ್ ಅಂದ್ರೆ ಅದು ಒಳ್ಳೆ ಒಳ್ಳೆಯ ಒಂದು ಗುಣಗಳಿಗೆ, ಒಳ್ಳೆಯ ಲಕ್ಷಣಗಳಿಗೆ, ಅದು ಒಬ್ಬ ವ್ಯಕ್ತಿತ್ವ ವ್ಯಕ್ತಿತ್ವಕ್ಕೆ ಅದು ಒಂದು ಮಾದರಿ ತೋರಿಸ್ಬೋದು
ತುಂಬಾ ಮಕ್ಕಳಿಗೆ ಇಷ್ಟ ಆಗುವಂತ ಒಬ್ಬ ನಟ ಅಂದ್ರೆ ಪುನೀತ್ ರಾಜ್ಕುಮಾರ್.
ಅಲ್ವಾ ಸರ್? ಈಗಲೂ ಕೂಡ
ಅವ್ರ ಹೆಸರು ಎಷ್ಟೋ ಒಂದು ಎಜುಕೇಶನ್ ಟ್ರಸ್ಟ್ಗಳು ಓಪನ್ ಆಗಿದೆ.
ಹೌದು
ಆ ಮತ್ತೆ ಎಷ್ಟು ಮಕ್- ಆ,
ಸರ್. ನನ್ನ ಮಗಳು ಹುಟ್ಟುವಾಗ ಅವ್ರು ಇರಲಿಲ್ಲ ಆಗಲೇ ಆಲ್ರೆಡಿ. ಇವಾಗಲೂ ಕೂಡ ನನ್ನ ಮಗಳು ಎರಡೂವರೆ ವರ್ಷ, ಅವ್ರ ಸಾಂಗ್ ಬಂದರೆ ಬೊಂಬೆ ಅಂತಾಳೆ, ಬೊಂಬೆ ಪುನೀತ್, ಬೊಂಬೆ ಪುನೀತ್. ನನ್ನ ಮಗಳು ಅಷ್ಟೇ ಅಲ್ಲ, ಆ ಏಜ್ನಲ್ಲಿ ಎಲ್ಲ ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಹೌದು, ನಿಜ.
ಇವಾಗ ಏನು ನಾವು ಹೇಳ್ಕೊಟ್ಟಿಲ್ಲ ಸರ್. ಟಿ ವಿಯಲ್ಲಿ ಬಂದರೆ ಅಥವಾ ಎಲ್ಲಾರು ಪೋಸ್ಟ್ ಎಲ್ಲಾರು ನೋಡಿದರೆ ಬೊಂಬೆ ಅಂತ ಅವ್ರನ್ನ ಅಷ್ಟು ಗುರುತಿಸ್ ಗುರುತಿಟ್ಕೊಂಡ್ಬಿಡ್ತಾಳೆ. ನಾವು ಮೊನ್ನೆ ಇಲ್ಲಿ ಯಾವುದೋ ಒಂದು ಅವಳಿಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟಪಡ್ತಾಳೆ. ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು ಅಂತ.
ಹ್ಮ್ ಹ್ಮ್
ನಾವು ಬೊಂಬೆ ಐಸ್ ಕ್ರೀಮ್ ಎಲ್ಲಿ ಸಿಗುತ್ತೆ ಅಂತ ನಾವು ನಮ್ಮ ವೈಫ್ ಚರ್ಚೆ ಮಾಡೋದು, ಏನು ಬೊಂಬೆ ಐಸ್ ಕ್ರೀಮ್ ಬೀಳೋದಲ್ಲಿ ಎಲ್ಲಿ ಅಂತ. ಆ ಐಸ್ ಕ್ರೀಮ್ ಅಂಗಡಿ ಮೇಲೆ ಪುನೀತ್ ರಾಜ್ಕುಮಾರ್ ಫೋಟೋ ಹಾಕೋರು, ಅದನ್ನ ನೋಡ್ಕೊಂಡಿದ್ದಾರೆ.
ಓ ಓಕೆ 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 ಅಲ್ಲೇ ಅಲ್ಲೇ ತಗೋಬೇಕು ಅಂತ.
ಹಾ, ಅಂದ್ರೆ ಪುನೀತ್ ರಾಜ್ಕುಮಾರ್ ಬೊಂಬೆ ಬೊಂಬೆ ಅಂತಾಳೆ, ಬೊಂಬೆ ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು ಅಂತಿದ್ದಾಳೆ.
ಹ್ಮ್
ಇದು ಎಲ್ಲಿ ಬೊಂಬೆ ಐಸ್ ಕ್ರೀಮ್ ಅಂತ ಅಂದ್ರೆ ಅಷ್ಟು ಮೈಂಡ್ಗೆ ಹೋಗ್ಬಿಡುತ್ತೆ. ಪುನೀತ್ ರಾಜ್ಕುಮಾರ್ ನೋಡಿದ ತಕ್ಷಣ, ಆ ನೋಡಿದ ತಕ್ಷಣ ಬೊಂಬೆ ಹೇಳ್ತೈತೆ ಅಂತಾಳೆ, ಪುನೀತ್ ಅಂತಾಳೆ. ಆದ್ರೆ ಯಾರು ಹೇಳ್ಕೊಟ್ಟಿಲ್ಲ. ಸೊ ಹಂಗೆ ಮಕ್ಳಿಗೆ ಕೂಡ ಅಷ್ಟು ಇದಾಗ್ಬಿಡ್ತಾರೆ ಅಂದ್ರೆ ಅವ್ರು ಒಂಥರ ಯೂನಿವರ್ಸಲ್ ಸೇರ್ಕೊಂಡ್ಬಿಟ್ಟಿದ್ದಾರೆ ಸರ್.
ಹೌದು.
ಅವರು ಹೋಗಿಲ್ಲ, ಎಲ್ಲೂ ಇಲ್ಲ, ಎಲ್ಲರ ಮಧ್ಯೆನೇ ಇದ್ದಾರೆ ಅವರು. ಸೊ ಹಾಗಾಗಿ ಎಲ್ರಿಗೂ ಇಷ್ಟ ಆಗ್ತಾರೆ, ಮಕ್ಳಿಗೂ ಇಷ್ಟ ಆಗ್ತಾರೆ.
ಈಗ ನೀವು ಸ್ಟಾರ್ಗಳ ಬಗ್ಗೆ ಮಾತಾಡೋದಾದ್ರೆ ಒಂದು.